Hello friends, welcome back to Bullet Fairu channel. ಇವತ್ತು ನಾನು ನಿಮಗೆ ಒಂದು ಡೂಪ್ಲೆಕ್ಸ್ ಮನೆ ತೋರ್ಸೋಕೆ ಬಂದಿದ್ದೀನಿ. 20 by 30, Banashankari 6th stage 2nd block, Shri convention hall ಏನಿದೆಯಲ್ಲ, ಮದುವೆ ಕಲ್ಯಾಣ ಮಂಟಪ, ಅದ್ರ ಹಿಂದ್ಗಡೆನೇ ಬರುತ್ತೆ ಇದು. ಇದು south and west corner, 20 by 30 duplex ಮನೆ, BDA. Okay, ನಮಗೆ ಈ ಕಡೆ ಸೌತ್ ಫೇಸ್ ಕಡೆ 30 ಫೀಟ್ ರಸ್ತೆ ಬರುತ್ತೆ, ವೆಸ್ಟ್ ಫೇಸ್ ಸೈಡು 40 ಫೀಟ್ ರಸ್ತೆ ಬರುತ್ತೆ. ಕಾರ್ನರ್ ಇರುತ್ತೆ, ಬೆಳಕು ಗಾಳಿ ಎಕ್ಸಲೆಂಟಾಗಿ ಮನೆ ಒಳಗಡೆ ಬರುತ್ತೆ. ಒಂದೇ ಸೈಡ್ ಗೇಟ್ ಕೊಟ್ಟಿದ್ದಾರೆ. ಮನೆ ಮುಂಭಾಗದಲ್ಲಿ ಹೊಂಗೆ ಮರ ಇದೆ, ಗ್ರೀನರಿ. ಇನ್ನೊಂದು ಸಲ Details ಹೇಳ್ತೀನಿ. Banashankari 6 stage 2nd block, south west corner, 20 by 30 BDA, 40 feet ರಸ್ತೆ, ಶ್ರೀ ಕನ್ವೆನ್ಷನ್ ಹಾಲ್ ಹಿಂದ್ಗಡೆ. ಒಳಗಡೆ ಹೋಗೋಣ. ಡೂಪ್ಲೆಕ್ಸ್ ಮನೆ ಫ್ರಂಟ್ ಎಲಿವೇಶನ್ ತೋರಿಸಾಯಿತು. ಬಿಗ್ ಗೇಟ್ ಕೊಟ್ಟಿದ್ದಾರೆ, ಇಲ್ಲಿ SS work ಮಾಡಿದ್ದಾರೆ, parking ಕೊಟ್ಟಿದ್ದಾರೆ. ಒಂದು ಕಾರ್ನ ಈಸಿಯಾಗಿ ನಿಲ್ಸ್ಕೊಂಡು ಟೂ ವೀಲರ್ಗಳನ್ನ ಪಾರ್ಕ್ ಮಾಡ್ಕೋಬೋದು. ಹಾಗೆ ಅಲ್ಲಿ ನಮಗೆ ಸಂಪ್ ಕಾಣಿಸ್ತಾ ಇದೆ, ಬೋರ್ವೆಲ್ ಕಾಣಿಸ್ತಾ ಇದೆ, ಅಲ್ಲಿ ಎಲೆಕ್ಟ್ರಿಕ್ ಮೀಟರ್ಗಳು ಕಾಣಿಸ್ತಾ ಇದೆ. Cool POP false ceiling ಮಾಡಿ ಕೊಟ್ಟಿದ್ದಾರೆ. ಸೆರಾಮಿಕ್ ಟೈಲ್ಸ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು. ಹಾಗೆ ಇಲ್ಲಿ ಕಾವೇರಿ ಪ್ರೊವಿಷನ್ ಮಾಡಿದ್ದಾರೆ ಕಲ್ಲಿ ಹಿಂದ್ಗಡೆ. ಹಾಗೆ ನಮಗೆ ಇಲ್ಲಿ parking ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಒಂದು ರೂಮ್ ಇರುವಂಥದ್ದು, KH kitchen and hall ಇರುವಂತಹ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಮತ್ತಿನ್ನೇನೇ ಇದೆ ಗ್ರೌಂಡ್ ಫ್ಲೋರಲ್ಲಿ ಅನ್ನೋ ಹಾಗಿದ್ದರೆ gas provision with safety purpose MS railings ಮಾಡಿಕೊಟ್ಟಿದ್ದಾರೆ. ಈ ಕಡೆಯಿಂದ ಒಂದು ಲುಕ್ಕು ಲೈಕ್ ಈ ಥರ ಇದೆ. ಇಲ್ಲಿ ಒಂದು KH hall and kitchen ಮಾಡಿಕೊಟ್ಟಿದ್ದಾರೆ. Teak wood main door, North door ಕೊಟ್ಟಿದ್ದಾರೆ. ಇದಕ್ಕೆ ಫ್ಲೋರಿಂಗ್ ಗ್ರಾನೈಟ್ ಕೊಟ್ಟಿದ್ದಾರೆ, ಸೂಪರ್ ಆಗಿದೆ ಮೆಟೀರಿಯಲ್ ಮಾತ್ರ. ಟೀಕ್ ವುಡ್ ವಿಂಡೋ ಕೊಟ್ಟಿದ್ದಾರೆ. ಇದು ಹಾಲಾಗಿರುತ್ತೆ. ಇದು ರೆಂಟಲ್ ಪರ್ಪಸ್ ಆಗಿ ಕೊಡ್ಬೋದು ಈಸಿಯಾಗಿ. 7ರಿಂದ 7,500 ರೂಪಾಯಿ ಬಾಡಿಗೆ ಬರುತ್ತೆ, ಅಥವಾ ಕಮ್ಮಿ ಆಗೋದು ಕೊಡ್ಬೋದು. ಫುಲ್ ಫರ್ನಿಷ್ ಮಾಡಿಕೊಟ್ಟಿದ್ದಾರೆ. ವಾರ್ಡ್ರೋಬರು, ಡ್ರೆಸ್ಸಿಂಗ್ ಟೇಬಲ್ಲು ಮಾಡಿಕೊಟ್ಟಿದ್ದಾರೆ ವಿತ್ TV cabinet. ಇಲ್ಲಿ ಒಂದು common bathroom ಬರುತ್ತೆ ವಿತ್ ವಾಲ್ ಮೌಂಟೆಡು. ಇಲ್ಲಿ ಚಿಕ್ಕದು kitchen ರೂಮ್ ಮಾಡಿಕೊಟ್ಟಿದ್ದಾರೆ, ಈ ಥರ ಇದೆ.
ಒಂದು ಸ್ಮಾಲ್ ಫ್ಯಾಮಿಲಿ, ಗಂಡ ಹೆಂಡತಿ, ಒಂದು ಮಗು ಅಥವಾ ಎರಡು ಮಗು ಇರಬಹುದು. ಓವರ್ ಹೆಡ್ ವಾಟರ್ ಎಲ್ಲ ನೋಡ್ತಾ ಇದ್ದೀರಾ, ಲೈಕ್ ಈ ಥರ ಇದೆ. ನನಗೆ ಈ ಮನೆ ಫ್ಲೋರ್ ಗ್ರಾನೈಟ್ ತುಂಬ ಇಷ್ಟ ಆಯಿತು, ಚೆನ್ನಾಗಿ ಕೊಟ್ಟಿದ್ದಾರೆ. ಬನ್ನಿ ಮೇಲ್ಗಡೆ ಮೂವ್ ಆಗೋಣ ಫಸ್ಟ್ ಫ್ಲೋರ್ಗೆ. ಈ ಮನೆಯಿಂದ ಹೊರಗಡೆಯಿಂದ ಲುಕ್ಕು ಈ ಥರ ಕಾಣಿಸುತ್ತೆ ಗೆಳೆಯರೆ, ಚೆನ್ನಾಗಿ ಕೊಟ್ಟಿದ್ದಾರೆ. ರೈಲಿಂಗ್ಸ್ ಬಂದು ನಮಗೆ SS ಕೊಟ್ಟಿದ್ದಾರೆ, 304 ಜಿಂದಲ್ದು. ಗ್ರಾನೈಟ್ ಬಂದು ಲಪತ್ರ ಗ್ರಾನೈಟ್ ಕೊಟ್ಟಿದ್ದಾರೆ, ಆ್ಯಂಟಿ ಸ್ಕಿಡ್ಡು. SS work ಮಾಡಿದ್ದಾರೆ ಇಲ್ಲಿ ಸೇಫ್ಟಿ ವೈಸು. ವಾಲ್ ಕ್ಲ್ಯಾಂಡಿಂಗ್ ಬಂದು 2x4 vitrified tiles ಕೊಟ್ಟಿದ್ದಾರೆ. ಇಲ್ಲಿ ಹಾಫ್ ಏನು ಕೊಟ್ಟಿದ್ದಾರೆ ಅಂದರೆ, ಇನ್ ಕೇಸ್ ಇಲ್ಲಿ ಕಾರ್ನರ್ ಸೈಟ್ ಅಲ್ವಾ, ಇಲ್ಲಿ ಕನ್ಸ್ಟ್ರಕ್ಷನ್ ಆಯಿತು ಅಂದರೆ ಒಂದು ಮನೆ ಬರುತ್ತೆ. ಮನೆ ಆದರೆ ಆಟೋಮೆಟಿಕ್ಲಿ ಕ್ಲೋಸ್ ಆಗಿಬಿಡುತ್ತೆ ಅದು. ಲಾಸ್ಟ್ ವೀಡಿಯೋದಲ್ಲಿ ಹೇಳಿರೋ ಪ್ರಕಾರ ಡೆಡ್ ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಡಿ. ಸೊ ವಾಲ್ ಕ್ಲ್ಯಾಂಡಿಂಗ್ ಬಂದು ನಮಗೆ ರೈಟ್ ಸೈಡಿಗೆ ವಿಟ್ರಿಫೈಡ್ ಟೈಲ್ಸ್ ಕಾಣಿಸುತ್ತೆ, ಲಪತ್ರ ಗ್ರಾನೈಟ್ ಕಾಣಿಸ್ತಾ ಇದೆ. ಮೇಲ್ಗಡೆ PVC false ceiling ಕಾಣಿಸ್ತಾ ಇದೆ. ನಾರ್ತ್ ಮೇನ್ ಡೋರ್ ಕೊಟ್ಟಿದ್ದಾರೆ. 4 ಅಡಿ ಹೈಟು SS ಮಾಡಿಕೊಟ್ಟಿದ್ದಾರೆ. ಮೇಲಿಂದ ಕೆಳಗಡೆ ಗೆಳೆಯರೆ ಈ ಥರ ಕಾಣಿಸುತ್ತೆ. ಓಕೆ, ಈಗ ಮೇನ್ ಡೋರು ಇದು ಟೀ ಕುಡ್ಡಲ್ಲಿ ಮಾಡಿರುವಂಥದ್ದು. ನಾರ್ತ್ ಮೇನ್ ಡೋರ್ ಕೊಟ್ಟಿದ್ದಾರೆ. ಪಾಲಿಷ್ ಮಾಡಬೇಕು, ಹೊಸ ಮನೆ, ಇನ್ನೂ ಚಿಕ್ಕ ಪುಟ್ಟ ವರ್ಕ್ ಬ್ಯಾಲೆನ್ಸ್ ಇದೆ. ಇದು ಹಾಲು, ಹಾಲಲ್ಲಿ ಬಿಗ್ ವಿಂಡೋ, ಗ್ರಾನೈಟ್ ನೋಡಿ, ನೇಮ್ ಗೊತ್ತಿಲ್ಲ ಬಟ್ ನೋಡ್ತಾ ಇದ್ದಂಗೆ ಕ್ವಾಲಿಟಿ ತುಂಬ ಇಷ್ಟ ಆಯಿತು. PVC false ceiling ಕೊಟ್ಟಿದ್ದಾರೆ. kitchen ರೂಮ್ಗಲ್ಲಿ ಎಂಟ್ರಿ ಇದೆ. ಎಂಟ್ರಿ ಬಾಗಿಲು ಹಿಂದ್ಗಡೆ TV cabinet ಕೊಟ್ಟಿದ್ದಾರೆ. ಹಾಲ್ ಬಂದು ಬಿಗ್ ಆಗಿದೆ. ಅಲ್ಲಿ UPS ಪಾಯಿಂಟ್ನ ಕೊಟ್ಟಿದ್ದಾರೆ. ಸೋಫಾನ ನಾವು ಎಲ್ ಶೇಪ್ ಅಥವಾ ಯು ಶೇಪ್ವರೆಗೂ ಹಾಕ್ಕೋಬೋದು, ಅಷ್ಟು ಬ್ರಾಡ್ ಆಗಿದೆ. ನೈಸ್ ವರ್ಕ್ ಅಂತ ಹೇಳ್ಬೋದು. ಇದು ಇಷ್ಟು ಹಾಲ್ ಏರಿಯಾ. ಓಕೆ, ನಾವು kitchen ರೂಮ್ಗೆ ಎಂಟ್ರಿ ಆಗೋಣ. ವುಡ್ ವರ್ಕಲ್ಲಿ ಮಾಡಿದ್ದಾರೆ, arch with design toughen glass. Opposite ಕಾಣಿಸ್ತಾ ಇದೆ modular kitchen room, big kitchen room. Fridge point ಕೊಟ್ಟಿದ್ದಾರೆ. ಅಲ್ಲಿ ಚಿಮ್ನಿ ಪಾಯಿಂಟು, ಗ್ಯಾಸು, ಅಕ್ವಾಗಾರ್ಡು, ಇದ್ರ ಹಿಂದ್ಗಡೆ utility ಬರುತ್ತೆ. ಹಾಗೆ ಇಲ್ಲಿ ರೈಟ್ ಸೈಡಿಗೆ ಇಲ್ಲೂ ಕೂಡ ಒಂದು ದೊಡ್ಡ ವಿಂಡೋ ಕೊಟ್ಟಿದ್ದಾರೆ. pooja room ಇದೆ. ಇದು dining hall ಏರಿಯಾ. 4 ಸೀಟು ಇರುವಂಥ ಡೈನಿಂಗ್ ಹಾಲ್ನ ಹಾಕ್ಕೋಬೋದು. pooja room ಅಷ್ಟೇ, ಒಬ್ಬರು ಕೂತ್ಕೊಂಡು ಪೂಜೆ ಮಾಡೋ ಥರ ಮಾಡಿಕೊಟ್ಟಿದ್ದಾರೆ. ವೈಟ್ ಟೈಲ್ಸಿಗೆ ಗೋಲ್ಡನ್ ಬಾರ್ಡರ್ ಕೊಟ್ಟಿರುವಂಥದ್ದು. ಈ ದೇವ್ರ ಮನೆಯಿಂದ ನಿಂತ್ಕೊಂಡು ನೋಡಿದರೆ kitchen ರೂಮ್ ಈ ಥರ ಕಾಣಿಸುತ್ತೆ. ಆ್ಯಂಡ್ ಹಾಲು, ಇದು dining hall ಏರಿಯಾ ಈ ಥರ ಇದೆ ಗೆಳೆಯರೆ.
Over head wardrobe ಚೆನ್ನಾಗಿದೆ. kitchen ರೂಮ್ ದೊಡ್ಡದಾಗಿದೆ. ಕಾಂಬಿನೇಷನ್ ಕಲರು ಅಷ್ಟೇ ಸಿಂಪಲಾಗಿ ಕೊಟ್ಟಿದ್ದಾರೆ. ನೀರು ಸಿಡಿಬಾರ್ದು ಅಂತೇಳಿ ಅಡ್ಡ ಕಟ್ಟಿ ಕೊಟ್ಟಿದ್ದಾರೆ, ಸರಿನಾ? ಇದಿಷ್ಟು ಏರಿಯಾ. ಲೈಕ್ utility ಇದೆ, ಅದು ಕೂಡ ತೋರಿಸ್ಕೊಡ್ತೀನಿ. ಈ ಮನೆಯ ವಿಶೇಷತೆ ಏನಂದರೆ ವಿಂಡೋ ಆಗಲಿ ವಾಸ್ಕಲ್ ಆಗಲಿ ಡೋರ್ ಆಲ್ಸೋ ಟೀ ಕುಡ್ಡಲ್ಲಿ ಮಾಡಿಕೊಟ್ಟಿರುವಂಥದ್ದು. ಡೋರ್ ಬಂದು ವಿನಿಯರ್ ಲ್ಯಾಮಿನೇಷನ್ ಆಗಿರುತ್ತೆ, ವಾಸ್ಕಲೆಲ್ಲ ಟೀ ಕುಡ್ ಆಗಿರುತ್ತೆ. ಇದು utility ಗಿಡರೆ. ಇಲ್ಲೂ ವಾಲ್ ಕ್ಲೈಂಡಿಂಗ್ ವಾಟರ್ ಟೈಲ್ಸ್ ಆಗಿದೆ. ಈ ಯುಟಿಲಿಟಿದಲ್ಲೇ ನಮಗೆ ಒಂದು common bathroom ಬರುತ್ತೆ. ಇಲ್ಲಿ ಹ್ಯಾಂಡ್ ಬೇಸನ್ ಬರುತ್ತೆ, ಅಲ್ಲಿ ಬಾತ್ರೂಮ್ ಬರುತ್ತೆ. ಅದಕ್ಕೂ ಕೂಡ ಬಾಗಿಲು ಮಾಡಿಕೊಟ್ಟಿದ್ದಾರೆ. ವೆಂಟಿಲೇಷನ್ಗೆ ವಿಂಡೋನ ಕೊಟ್ಟಿರುವಂಥದ್ದು. ಲೈಕ್ ಈ ಥರ ಇದೆ, ಚೆನ್ನಾಗಿದೆ. ಈ common ಬಾತ್ರೂಮಿಂದ ನಿಂತ್ಕೊಂಡು ನೋಡಿದರೆ ದೇವ್ರ ಮನೆ, hall, dining hall, kitchen room ಈ ಥರ ಕಾಣಿಸುತ್ತೆ. Okay, first floor also done. ನಾವು will be move second floor. ಈಗ ಬೆಡ್ರೂಮ್ಗಳಿರೋ ಜಾಗಕ್ಕೆ ಹೋಗೋಣ, ಸ್ಥಳಕ್ಕೆ. ಇಲ್ಲಿವರೆಗೂ ಯಾರ್ಯಾರು ನನ್ನ ವೀಡಿಯೋಗಳು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ಗಳು ಕೊಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಸಬ್ಸ್ಕ್ರೈಬ್ ಮಾಡಿದರೆ ಲೈಕ್ಗಳು ಕೊಡ್ತಾಯಿಲ್ಲ, ಎರಡನ್ನೂ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಮಾಸ್ಟರ್ ಬೆಡ್ರೂಮ್, ನನ್ನ ಲೆಫ್ಟ್ ಸೈಡಿಗೆ ಮಾಸ್ಟರ್ ಬೆಡ್ರೂಮ್ ಬರುತ್ತೆ, ರೈಟ್ ಸೈಡಿಗೆ ಕಿಡ್ಸ್ ಬೆಡ್ರೂಮ್, ಮಕ್ಕಳ ಬೆಡ್ರೂಮ್ ಬರುತ್ತೆ. ಫಸ್ಟು ಮಾಸ್ಟರ್ ಬೆಡ್ರೂಮ್ನ ತೋರಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಮೇಲಿಂದ ಕೆಳಗಡೆ ಒಂದು ಲುಕ್ಕು ಈ ಥರ ಬರುತ್ತೆ, ಸರಿನಾ? ರೈಟ್. ಇದು master bedroom, teak wood ವಾಸ್ಕಲ್ and door and granite flooring, big window, PVC false ceiling, sorry POP false ceiling with LED light, king size cot ಹಾಕ್ಕೋಬೋದು. ಫ್ಲೋರ್ ಬಂದು ಗ್ರಾನೈಟು, TV cabinet ಬರುತ್ತೆ. ಹಾಗೆ ಇಲ್ಲಿಂದ ವಾರ್ಡ್ರೋಬರ್ ಡ್ರಾಯರ್ಗಳೆಲ್ಲ ಕೊಟ್ಟಿದ್ದಾರೆ, ಸ್ಲೈಡಿಂಗ್ ವಾರ್ಡ್ರೋಬರು. ಅಲ್ಲಿ ಡ್ರೆಸ್ಸಿಂಗ್ ಟೇಬಲ್ನ ಕೊಟ್ಟಿರುವಂಥದ್ದು. ಈ ಥರ ಇದೆ. ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಮಾಸ್ಟರ್ ಬೆಡ್ರೂಮ್ಗೆ ವಾಲ್ ಮೌಂಟೆಡ್ ಎಲ್ಲ ಜಾಗ್ವಾರ್ ಫಿಟ್ಟಿಂಗ್ ಬರುತ್ತೆ. ನೈಸ್. ಓಕೆ, ಕಿಂಗ್ ಸೈಜ್ ಕಾಟ್ನ ಹಾಕೋಬೋದು. ಚೆನ್ನಾಗಿದೆ ಮನೆ ಮಾತ್ರ, ನೆಕ್ಸ್ಟ್ ಲೆವೆಲ್. ನನ್ನ ಆಪೋಸಿಟ್ ಕಾಣಿಸ್ತಾ ಇರೋದು ಕಿಡ್ಸ್ ಬೆಡ್ರೂಮು, ಚಿಲ್ಡ್ರನ್ ಬೆಡ್ರೂಮು. ಇದಕ್ಕೆ ಬಾಲ್ಕನಿ ಬರುತ್ತೆ, plus point. Heavy big room ಇದು ಕೂಡ ಮಾಸ್ಟರ್ ಬೆಡ್ರೂಮ್ ಥರನೇ ಮಾಡ್ಕೋಬೋದು. ಬಟ್ ಕುಬೇರ ಮೂಲೆಗೆ ಮನೆ ಹಿರಿಯರು ಇರಬೇಕು, ಹಾಗಾಗಿ ಅದು ಮಾಸ್ಟರ್ ಬೆಡ್ರೂಮ್ ಅಂತ ಕನ್ಸಿಡರ್ ಮಾಡ್ತೀವಿ. ಇದು ನಾವು ಕಿಡ್ಸ್ ರೂಮ್ ಅಂತ ಹೇಳ್ತೀವಿ. ಸ್ಲೈಡಿಂಗ್ ವಾರ್ಡ್ರೋಬರ್ಗಳು ಕೊಟ್ಟಿದ್ದಾರೆ, ಡ್ರಾಯರ್ಗಳೆಲ್ಲ ಇದೆ, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ, ಅಟ್ಯಾಚ್ ಬಾತ್ರೂಮು, ಬಾಲ್ಕನಿ.
ಇದು ಚಿಲ್ಡ್ರನ್ ಬೆಡ್ರೂಮ್ನ ಅಟ್ಯಾಚ್ ಬಾತ್ರೂಮ್ ಆಗಿರುತ್ತೆ. ಹಾಗೆ ಇಲ್ಲಿ ಬಾಲ್ಕನಿ ಬರುತ್ತೆ. ಓಹೋ, ವೆದರ್ ಸಖತ್ತಾಗಿದೆ ಇವತ್ತು. ಸಿಂಗಲ್ ಮನೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಹೊರಗಡೆ ನೇಚರ್ ಬಂದು ಫುಲ್ ಗ್ರೀನರಿ. ಆಪೋಸಿಟ್ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಇಲ್ಲಿ ಫ್ಲೋರ್ ಬಂದು ಗ್ರಾನೈಟು ಲಪೋತ್ರ, ಇದು ವಿಟ್ರಿಫೈಡ್ ಟೈಲ್ಸು. ಟೋಟಲ್ 4 ಮನೆ, ಸಾರಿ 4 ಬೆಡ್ರೂಮ್ ಇರುವಂಥದ್ದು. ಈಗೇನು ನೀವು ನೋಡಿದ್ರಲ್ಲ ಆ್ಯಸ್ it is same, ಮತ್ತು ಮೇಲ್ಗಡೆ ಇದೇ ಥರ ಸಿಗುತ್ತೆ 2 ಬೆಡ್ರೂಮ್ದು. ಅದು ಕೂಡ ತೋರಿಸ್ಕೊಡ್ತೀನಿ ಬನ್ನಿ ನಿಮಗೆ. ಮೇಲಿಂದ ಕೆಳಗಡೆ ಲುಕ್ಕು ಈ ಥರ ಬರುತ್ತೆ. ಸೇಮ್ ಮಾಸ್ಟರ್ ಬೆಡ್ರೂಮು, ಇಲ್ಲಿ kids bedroom. First master bedroom ತೋರಿಸ್ಬಿಡ್ತೀನಿ. ಹೇಳಿಲ್ವಾ, as it is same, no changes. Master bedroom, POP false ceiling, TV cabinet, just wood work ಮಾತ್ರ ಪ್ಯಾಟರ್ನ್ ಚೇಂಜ್ ಆಗಿದೆ, ಅದು ಬಿಟ್ಟರೆ ಏನಿಲ್ಲ. ಈ ಕಡೆ ಸ್ಲೈಡಿಂಗ್ ವಾರ್ಡ್ರೋಬರು, ಬಿಗ್ ವಿಂಡೋ ಬರುತ್ತೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ನಮಗೆ ಜಸ್ಟ್ 2 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ. ಟಾಪ್ ಟು ಬಾಟಮ್ ಕೊಟ್ಟಿದ್ದಾರೆ. ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಇದೆ. ಓಕೆ, ಇದು kids bedroom, children bedroom, POP false ceiling, king size cot ಹಾಕೊಳ್ಳೋದಕ್ಕೆ space, granite floor, wardrobe, drawer, dressing table, balcony and attach bathroom. Like ಈ ಥರ ಇದೆ. ಇಲ್ಲಿ ಬಾಲ್ಕನಿ ಬರುತ್ತೆ. ನೈಸ್ ಬಾಲ್ಕನಿ ಇದು. ಟಾಪ್ ಫ್ಲೋರ್ಗೆ ಹೋಗೋಣ, ಫುಲ್ ಮಾತಾಡೋಣ ಅಲ್ಲೇ ಮೇಲ್ಗಡೆ ಹೋಗಿ. ಸ್ಕೈಲೈಟ್ ಬಂದಿದೆ, ಡೈರೆಕ್ಟ್ ಮನೆ ಒಳಗಡೆ ಬಿಸಿಲು. ಮೇಲಿಂದ ತೋರಿಸ್ಕೊಡ್ತೀನಿ.
Metal gate ಕೊಟ್ಟಿದ್ದಾರೆ, ಬಿಗ್ ವಿಂಡೋ, ಸ್ಕೈಲೈಟು, ಟಫನ್ನು ವಿತ್ MS railings ಹಾಕಿ ಕೊಟ್ಟಿದ್ದಾರೆ ಸೇಫ್ಟಿ ಪರ್ಪಸ್ಸು. ಇಲ್ಲಿ MS ಬಾಗಿಲು ಕೊಟ್ಟಿದ್ದಾರೆ. ಓಕೆ, ಎರಡು ಪಾರ್ಟೇಷನ್ ಇದೆ, ಒಂದು ಲೆಫ್ಟ್ ಸೈಡು, ಒಂದು right side. First left side ಇರೋದಕ್ಕೆ ಕವರ್ ಮಾಡಿಬಿಡ್ತೀನಿ. ಬಟ್ಟೆ ಒಣಗಾಕೋದಕ್ಕೆ ಕಂಬಿ ಕೊಟ್ಟಿದ್ದಾರೆ, ಬಟ್ಟೆ ಒಗೆಯೋದಕ್ಕೆ ಕಲ್ಲಕ್ಕೆ ಕೊಟ್ಟಿದ್ದಾರೆ. ಇದು ಕರಿಷ್ಮಾ ಹಿಲ್ಸ್ ಅಂತ ಗೊತ್ತು ಅನಿಸುತ್ತೆ, ತುರಹಳ್ಳಿ ಫಾರೆಸ್ಟು, ಅದೇ ಇದು ತುರಹಳ್ಳಿ ಫಾರೆಸ್ಟ್ ಇದು. ಇಲ್ಲಿ washing machine point ಇಲ್ಲಿ ಕೊಟ್ಟಿದ್ದಾರೆ. ಆ ಕಡೆ ಏನಿದೆ ಅಂದರೆ ಓಪನ್ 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 ಓಪನ್. 4 ಬೆಡ್ರೂಮ್ ಹೊಂದಿದೆ ಟೋಟಲ್ ಇದು. ಗ್ರೀನರಿ ಗೆಳೆಯರೆ, ಹೆವಿ ಗ್ರೀನರಿ. ಬೆಳಗ್ಗೆನೇ ಬಂದಿದ್ರೆ ನಿಮಗೆ ಈ ಕಡೆ ನವಿಲುಗಳೆಲ್ಲ ತೋರಿಸ್ಬೋದಾಗಿತ್ತು. ಈಗ ಸೌಂಡ್ ಮಾತ್ರ ಕೇಳಿಸ್ತಾ ಇದೆ. ಸರಿ, ಹಾಗಾದರೆ ಇಲ್ಲಿ ನಮಗೆ ಬ್ರಿಗೇಡ್ ಒಮೆಗಾ ಹತ್ತಿರ ಆಗುತ್ತೆ. ಎಲ್ಲಿದೆ? ಇಲ್ಲಿದೆ Brigade Omega and RR Nagar main road, 80 feet road ಇಲ್ಲೇ, just walkable distance, 80 feet road ಅಲ್ಲಿ. ಓಕೆ, ಹಾಗೆ ನಮಗೆ ಷಣ್ಮುಖ ದೇವಸ್ಥಾನ ಏನು ಅಂತೀವಲ್ಲ RR ನಗರದ್ದು, ಆ ದೇವಸ್ಥಾನ ಇಲ್ಲಿ ಕಾಣಿಸುತ್ತೆ. ವಾಜರಹಳ್ಳಿ ಮೆಟ್ರೋ ಸ್ಟೇಷನ್ ಜಸ್ಟು 2 ಕಿಲೋಮೀಟ್ರ್ ಒಳಗಡೆನೇ ಆಗುತ್ತೆ ನನ್ನ ಅಭಿಪ್ರಾಯ. ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಹತ್ತಿರ ಇದೆ. ಶ್ರೀ ಕನ್ವೆನ್ಷನ್ ಹಾಲು ಅದ್ರ ಹಿಂದ್ಗಡೆನೇ ಬರುತ್ತೆ. ಬಿಲ್ಡಿಂಗ್ಗಳಿದೆ ಅಲ್ಲಿ, ಶ್ರೀ ಕನ್ವೆನ್ಷನ್ ಹಾಲ್ ಬರುತ್ತೆ, ಅದ್ರ ಹಿಂದ್ಗಡೆನೇ ಇದು ಮನೆ. Okay, Banashankari 6 stage 2nd block, BDA, south west corner, 2030. Price ಬಂದು 1 cr 40 lakhs, slightly negotiate ಇದೆ, ಮಾಡಿಕೊಡ್ತಾರೆ ಹೆಚ್ಚು ಕಡಿಮೆ. ಮನೆ ನೋಡೋರು ಫೋನ್ ಮಾಡಿ, ದಯವಿಟ್ಟು ಮನೇನ ಕರ್ಕೊಂಬಂದು ನಾನೇ ತೋರಿಸ್ಕೊಡ್ತೀನಿ. ಡೈರೆಕ್ಟ್ ಓನರ್ ಸಿಟ್ಟಿಂಗೆ ಅವ್ರ ಹತ್ರನೇ ನೆಗೋಷಿಯೇಟ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವೀಡಿಯೋಗಳಿಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.